ಬೆಳಗಾವಿ ತಾಲೂಕಿನ ಮಾರ್ಕಂಡೇಯ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟ ಸೇವಿಸಿ ಮೂವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆ. ನಾಲ್ವರು ಹೆಚ್ಚು ನಿತ್ರಾಣಗೊಂಡಿದ್ದರಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉಳಿದವರಿಗೆ ವಿವಿಧ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಎಲ್ಲ ಮಕ್ಕಳು ಮಧ್ಯಾಹ್ನ ಬಿಸಿಯೂಟ ಸೇವಿಸಿದ ಕೆಲವೇ ನಿಮಿಷಗಳಲ್ಲಿ ಅಸ್ವಸ್ಥರಾಗಿದ್ದಾರೆ. ಕೆಲವರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿತು. ಶಿಕ್ಷಕರು ಒಬ್ಬೊಬ್ಬರನ್ನಾಗಿ ಮಕ್ಕಳನ್ನ ಆಸ್ಪತ್ರೆಗೆ ದಾಖಲಿಸಿದರು. ಸಾಮೂಹಿಕವಾಗಿ ಎಲ್ಲರಿಗೂ ಹೊಟ್ಟೆ ನೋವು ಕಾಣಿಸಿಕೊಳ್ಳಲು ಆರಂಭಿಸಿದ್ದರಿಂದ ಆಂಬ್ಯುಲೆನ್ಸ್ಗಳನ್ನು ಕರೆಸಲಾಯಿತು. ಡಿಡಿಪಿಐ ಲೀಲಾವತಿ ಹಿರೇಮಠ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಈಶ್ವರ್ ಗಡಾದಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ಇಪ್ಪತ್ನಾಲ್ಕು ಮಕ್ಕಳ ಆರೋಗ್ಯದಲ್ಲಿ ಏರುಪೇರಾಗಿದೆ. ಎಲ್ಲರಿಗೂ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತಿದೆ. ಅಪಾಯ ಏನೂ ಇಲ್ಲ ಎಂದು ಲೀಲಾವತಿ ಮಾಹಿತಿ ನೀಡಿದರು. ಬಿಸಿಯೂಟದಲ್ಲಿ ಹಲ್ಲಿ ಬಿದ್ದಿರುವ ಸಾಧ್ಯತೆ ಇದೆ ಎಂದು ಬೆಳಗಾವಿ ಗ್ರಾಮೀಣ ಠಾಣೆ ಪೊಲೀಸರು ಮಾಹಿತಿ ನೀಡಿದ್ದಾರೆ.
ತಗೊಂಡ್ ಹೋಗಿ ಮತ್ತು ಸಂಜೆ ನಾವು ಆರು ಗಂಟೆಗೆ ಬರ್ತೇವೆ ಮನೆಗೆ ರೀ. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ ಅವರು. ಒಂದು ಗಂಟೆದಾಗ ಊಟ ಕೊಟ್ಟಾರ್ರಿ. ಸರ್ಗಳು ಟೀಚರ್ಗಳು ಕೇಳ್ದೈತ್ರಿ ಅದು ಫಸ್ಟ್ ಹಲ್ಲಿ ಬಿದ್ದೈತೆ ಅಂತೇಳಿ. ಸರ್ಗಳು ಟೀಚರ್ಗಳು ಸ್ವಲ್ಪ ಕೇರ್ ಮಾಡ್ರೆ ನಮ್ಮ ಮಕ್ಳಿಗೆ ಏನು ಪ್ರಾಬ್ಲಮ್ ಆಗ್ತೈತೆ, ಇನ್ನೂ ಮಟ್ಟ ಆಗ್ತಿರಕಿಲ್ರಿ, ಅದು ಇಟ್ಟು ತ್ರಾಸ ಆಗ್ತಿರಕಿಲ್ರಿ.
ಏನು ಆಗಿಲ್ಲ ಅಂತ.
ಈಗ ಆಗಿಲ್ಲ ಬಿಡ್ರಿ. ಅಕಸ್ಮಾತ್ ಆಗಿರ ಏನ್ ಆಗ್ತೈತ್ರಿ? ನಮ್ಮ ಮಕ್ಳು ವಯಸ್ಸಕ್ಕೆ ಬಂದವ್ರಿ ಈಗ. ನಮ್ಮ ಮಕ್ಳಿಗೆ ಆಗಿರ ಯಾರು ಯಾರು ಹೊಣೆ ಆಗ್ತದ್ರಿ? ಯಾರು ಸರ್ಕಾರ ಬರ್ತೈತ್ರಿ?
ಅಲ್ಲ, ಮೊದಲು ಊಟದಾಗ ಏನೋ ತೊಂದರೆ ಆಗ್ತಿತ್ತು, ಮೊದ್ಲು ಹೇಳ್ಕೊಂಡಿದ್ರು ನಾವು ಸರಿಯಾಗಿ ಊಟ ಕೊಡುವಂಗಿಲ್ಲ.
ಫಸ್ಟ್ ಹೇಳ್ಕೊಂಡಿರ್ರಿ. ಮತ್ತು ಊರಿನ ಅಧ್ಯಕ್ಷರದಾರಿ ನೋಡ್ಕೋತಾರಂತ ನಾವ್ ಇನ್ನೂ ಮಟ್ಟ ಸಾಲಿಗೆ ಅದು ಹೋಗಿಲ್ರಿ ಹೋಗಿಲ್ರಿ. ಮತ್ತ್ ಈಗ ಈ ತರ ಆದ್ರ ನಮ್ಮ ಮಕ್ಳಿಗೆ ಹಿಂಗ ಆಗೈತಿ ಅಂದ್ರ ನಮ್ಗ ಆಗೋದನಾರಲ್ಲ ತ್ರಾಸ ರೀ.
ಏನಂತ ಹೇಳುದಮ್ಮ ಬಂದ್ ಮಕ್ಕಳು?
ಮಕ್ಕಳ್ರಿ ಸಾಲ್ಯಾಗ ಹಲ್ಲಿ ಬಿದ್ದೈತಿ, ನಾವೆಲ್ಲಾ ಊಟ ಮಾಡಿದ್ವಿ, ನಮ್ಗ್ ತ್ರಾಸ ಆಗೈತಿ ಅಂತ ಹೇಳ್ರಿ.
ಇಷ್ಟು ಜನಕ್ಕೆ ಹೆಂಗ್ ಅಲ್ಲಿ ಬಿದ್ರೆ ಒಬ್ರು ಇಬ್ರು ಆಗಿಲ್ಲ, ಇಷ್ಟು ಜನ ಒಮ್ಮೆ ಬರಾಕತ್ತಾರ ಹೆಂಗೆ?
ಈಗ ಒಂದ್ ಒಂದ್ಸಲ ನೀಡಾಕತ್ತಂದ್ರ ಎಲ್ಲಾರಿಗೂ ನೀಡ್ತಾರ ಸರ್. ಈಗ ಒಂದ್ಸಲ ಹಲ್ಲಿ ಅದ್ ಕಾನು ಮಟ್ಟ ನೀಡಿದಾರ್ರಿ ಅವ್ರು. ಮತ್ತ ಅಷ್ಟ್ ಜನ ಹುಡುಗರಿಗೆಲ್ಲ ತ್ರಾಸ ಆಗತೈತ್ರಿ ಅದ.
ಅಲ್ಲಿಗ ಹುಡುಗರ ಹುಡುಗರ ಹುಡುಗರು ಹೇಳಿಲ್ರಿ ಮನ್ಯಾಗ ಸಾಲ್ಯಾಗ ಅಲ್ಲಿ ಬಿದ್ದಿದೆ ಅಂತೇಳಿ?
ನಾವೆಲ್ಲ ಕೆಲ್ಸಕ್ಕೆ ಹೋದ್ರು ದವಾಖಾನಿಗೆ ಹೋದ್ಮೇಲೆ ಗೊತ್ತಾಗೈತ್ರಿ ನಮಗೆ.
ಅಲ್ಲಿ ನಿಮಗಲ್ರಿ, ಇವ್ರ ಮಾಸ್ತರ್ಗಳಿಗೆ ಏನು ಹೇಳಿಲ್ರಿ?
ಮಾಸ್ತರ್ಗಳು ನಮಗೇನ್ ತಿಳಿಸಿಲ್ರಿ. ಹುಡುಗರಿಗೆ ಆರಾಮಿಲ್ಲ ಆದ್ಮ್ಯಾಕ ಗೊತ್ತಾತ್ರಿ ನಮಗ್. ನಮ್ಮ ಹೆಸರು ರೀ ಬರ್ಮಕ್ಕ ಗುಜನಾಳ್ರಿ.
ಒಮ್ಮೆ ಹೇಗೆ ಹೆದರ್ತಾರ್ರಿ ಸರ್? ನಾವ್ ನೋಡ್ರಿ ಕೆಲ್ಸಕ್ಕೆ ಹೋಗಿರ್ತೇವ್ರಿ, ಮನ್ಯಾಗ ಇರಂಗಿಲ್ರಿ, ಎಲ್ಲಾ ಸ್ಕೂಲ್ ಹೋಗಿರ್ತಾವ. ಅವ್ರದ ಜವಾಬ್ದಾರಿ ಇರ್ತೈತಿಲ್ರಿ ಅದು. ಈಗ ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು ನೋಡ್ಕೋಬಾರ್ದು ಅವ್ರಿಗೆ ಗೊತ್ತಿರ್ಬೇಕ್ರಿ ಅದು, ನಮಗಲ್ಲ.
ಸರಿಯಾಗಿ ಊಟ ಕೊಡ್ಬೇಕು ಅವ್ರು.
ಊಟ ಸರಿಯಾಗಿ ಕೊಡ್ಬೇಕಿಲ್ರಿ, ಅಡ್ಗಿ ಮಾಡೋರು ಸರಿಯಾಗಿ ಮಾಡ್ಬೇಕು, ಇವರು ಸ್ವಲ್ಪ ಚೆಕ್ ಮಾಡ್ಬೇಕು. ಈಗ ಎರಡು ಎರಡ್ ಮೂರ್ ಸಲ ಮಕ್ಳು ಹೇಳ್ದಾಗುನು ಕೇರ್ ತಗೊಂಡಿಲ್ಲ ಅವ್ರ.
ಅಂದ್ರೆ ಈ ಹಿಂದೆನೂ ಆಗೈತ್ರಿ.
ಈಗ ಈ ಸ್ವಲ್ಪ ನುಸಿಯನ್ನು ಹುಳವನ್ನು ಏನ್ ಬಿದ್ರೂನು ಕೇರ್ ತಗೊಂಡಿಲ್ಲ ಅವರು. ಮಕ್ಳು ಬಂದ್ ಮನ್ಯಾಗ ಹೇಳಿದಾರ ನಮಗ. ಆದ್ರ ನಾವೇನೋ ಸುಮ್ಮನೆ ಹೋಗ್ಬಾರ್ದು, ಸಾಲಿ ನಮ್ ನಮ್ಮೂರ್ ಸಾಲಿ ಅಂತ ನಾವು ಸ್ವಲ್ಪ ತಡ್ಕೊಂಡಿದ್ವಿ ರೀ.
ಅವ್ರೇನಂತಾರ್ರಿ ಅವ್ರೇನಂತಾರ್ರಿ ಬ- ಬರೇ ಹಲ್ಲಿ ಬಿದ್ದಿತ್ತು, ಅದಾದ್ಮ್ಯಾಗ ನಾವು ಮತ್ತೆ ಬೇರೆ ಊಟ ಮಾಡಿ ಅಡಿಗೆ ಹಾಕ್ಯಾವ ಅವ್ರಿಗೆ, ಏನಾಗಿಲ್ಲ.
ಬ್ಯಾರೆ ಊಟ ಇಪ್ಪತ್ ಜನ ಹುಡುಗರಿಗೆ ಅಷ್ಟ ಹಾಕ್ಯಾರಂತ್ರಿ ಅವ್ರು, ಉಳ್ಕಿದ್ ಹುಡುಗರಿಗೆ ಹಾಕಿಲ್ಲ. ಪೈಲಾ ಏನ್ ಊಟ ಮಾಡಿದವ್ರಲ್ಲ ಅವ್ ಮೊದಲು ಊಟ ಮಾಡಿದವ್ರಿ.
ಎಲ್ಲ ಹುಡುಗರು ಊಟ ಮಾಡಿದಾವ್ರಿ. ಮತ್ತ ಫಸ್ಟ್ ಏನ್ರಿ, ಸರ್ ಹೋಗಿ ಟೀಚರ್ ಹೋಗಿ
ಇವ್ರು
ಮತ್ ಸರ್ ಊಟ ಮಾಡಿದಾರಂತ್ರಿ, ನಮ್ ಮಕ್ಳು ಹೇಳಿದಾರ ಸರ್ ಊಟ ಮಾಡಿದಾರು, ಸರ್ದ ಏನು
ಹಲ್ಲಿ ಬಿದ್ದೈತಿ ಅಂತ
ಅಂದ್ರೆ ಇವ್ರ ಇವ ಇವರ ಸುಳ್ಳು ಹೇಳತ್ತಾರಂತಾರೆ.
ತಪ್ಪಿಲ್ಲ, ಸರ್ ಏನು ತಪ್ಪಿಲ್ಲ, ಅಡ್ಗಿ ಮಾಡಾರ್ದ ಪ್ರಾಬ್ಲಮ್ ರೀ ಅದು.
ಈಗ ಎಲ್ ಎಷ್ಟು ಮಕ್ಳು ಅದಾರಮ್ಮ ಎಲ್ಲ?
ಎಲ್ಲಾ ಸೇರಿ ಒಂದ್ ಐವತ್ ಜನ ಮಕ್ಳಾದ್ರು ಅದಾರ್ರಿ ಸರ್, ನಲ್ವತ್ತೈವತ್ ಜನ ಅದಾರ.
ಈಗ ಮನೆಗೆ ಬರಂತೆ ಎಲ್ಲ ಹೊಟ್ಟೆ ನೋವು ಏನಂತ
ನಮ್ಗ್ ಕೆಲ್ಸಕ್ ಹೋಗಿದ್ದು ನಮ್ಗ್ ಗೊತ್ತೇ ಇಲ್ರಿ ಸರ್. ನಮ್ಮ ಮನೆಯವ್ರು ಆಜು ಬಾಜುಕ್ನವ್ರೆಲ್ಲ ದವಾಖಾನಿಗ್ ತಗೊಂಡ್ ಹೋಗಿದಾರ್ರಿ, ನಮಗೇನು ಗೊತ್ತೇ ಇಲ್ರಿ. ಅವ್ರಿಗೆ ಹೊಟ್ಯಾಗ ತ್ರಾಸದು ಚಕ್ಕರ್ ಬರೋದು ಆಗಾಕತ್ತೈತಂತ್ರಿ. ಮತ್ತ ಆಮೇಲೆ ಇಂಜೆಕ್ಷನ್ ಮಾಡ್ಸ್ಕೊಂಬರಾಕ ಹೋಗಿದ್ವಿ ರೀ ನಾವು.
ಅಲ್ಲಿ
ಅಲ್ಲಿ ಅಲ್ಲಿ ಇಂಜೆಕ್ಷನ್ ಮಾಡ್ಸಿದಾಕ್ರಿ ಮತ್ತೆ ಮತ್ತೆ ಜಾಸ್ತಿ ಆತ್ರಿ ಅಲ್ಲಿ ಚಕ್ಕರ್ ಬರೋದು.
ಏನಾಗಿಲ್ಲ, ಬರೇ ಏನೂ ಆಗಿಲ್ಲ ಅಂತ ಅಂತಿದಾರ ಹುಡುಗರ.
ಏನೂ ಆಗಿಲ್ಲ, ಏನೂ ಆಗ ಈಗ ಮಕ್ಳು ಅಂದ್ರೆ ಎಲ್ಲಾ ಮಕ್ಳು ಅಷ್ಟೇ ರೀ. ಅವ್ರಿಗಾದ್ರೂ ಮಕ್ಳ ನಮಗಾದ್ರೂ ಮಕ್ಳ ರೀ. ಅವ್ರು ಸ್ವಲ್ಪ ನಮ್ಗ್ ಗೊತ್ತಾಗೋಕ್ಕಿಂತ ಮುಂಚೆನ ಕೇರ್ ತಗೋಬಹುದಾಗಿತ್ತಲ್ರಿ, ತಗೋಬಹುದಾಗಿತ್ತಲ್ರಿ ಅವ್ರು.
ಹೌದು.
ಹಾ, ಈಗೇನ್ ಆಂಬುಲೆನ್ಸ್ ಇಲ್ಲೋ ಏನ್ ಸ್ಪೆಷಾಲಿಟಿ ಇಲ್ರಿ ಈಗ. ಮತ್ತ ಅವ್ರ ಕೇರ್ ತಗೋಬೇಕಿತ್ರಿ ಅದನ್ನ. ನಮಗ್ ತಿಳಿಸ್ದಾನ ಅವ್ರು ಇದನ್ನ ಮಾಡ್ತೀರಂದ್ರ ಅವಾಗ ನಾವು ಒಪ್ಕೋತಿದ್ವಿ ರೀ.
ನಿಮ್ಮ ಹೆಸರು ಹೇಳ್ರಿ.
ನಾವು ಲಕ್ಷ್ಮೀ ರಾಜನ್ ಅವ್ರು.
GBN seven News, Belagavi.